ಬೇಸಿಗೆಯಲ್ಲಿ ತಂಪಾದ ಮಸಾಲ ಮಜ್ಜಿಗೆ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೆ ಬೇಕಾಗಿರೋದು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ. ಆಮೇಲೆ ಸ್ವಲ್ಪ ಮೊಸರು ತೊಗೊಂಡೀನಿ ಇಲ್ಲಿ ನಾನು. ಇದನ್ನು ಕೈಲಿಂದ ಕುಟ್ಟಿ ಮಾಡಿದ್ರೆ ಚಲೋ. ಮಿಕ್ಸಿ ಸಡನ್ನಾಗಿ ಅಂದ್ರೆ ಸ್ಟ್ರೇಟ್ ಮಿಕ್ಸಿಗೆ ಹಾಕಿದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ ಅಂಥೇಳಿ ನಾನು ಇದನ್ನು ಬೆಳ್ಳುಳ್ಳಿ ಆಮೇಲೆ ಶುಂಠಿ ಎಲ್ಲನೂ ಏನು ತೊಗೊಂಡೇನಲ್ಲ ಅವನ್ನೆಲ್ಲನೂ ಚಂದಾಗ ಕುಟ್ಕೊಳಕತ್ತೀನಿ. ಇದ್ರೊಳಗೆ ಸಣ್ಣಗೆ ಸ್ವಲ್ಪ ಅವಡ ಬವಡ ಕುಟ್ಟಿ ಹಾಕಿದ್ರೇ ಅದ್ರ ಟೇಸ್ಟ್ ಬೇರೆ ಆಗ್ತೈತಿ. ನಾನು ಇದನ್ನು ಒಳಗೆ ಹಾಕಿ ಇದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕುಟ್ಕೊಂಡ್ರೂ ನಡಿತೈತಿ, ಬಟ್ ನಾನು ಹಂಗೆ ಕುಟ್ಟಾಕತ್ತೀನಿ. ಇದನ್ನ ಸ್ವಲ್ಪ ಸಣ್ಣಗೆ ಕುಟ್ಕೊಂಡು ಅಂದ್ರೆ ಮಜ್ಜಿಗೆ ಒಳಗೆ ಚಂದಾಗ ಮಿಕ್ಸ್ ಆಕತ್ತದ. ಮಜ್ಜಿಗೆ ತೊಗೊಂಡೇನಲ್ಲ, ಮನ್ಯಾಗಿನ ಮೊಸರನ್ನ ಹೆಪ್ಪಾಕಿ ತೊಗೊಂಡೇನಿ ನಾನು. ಹೊರಗಿನ ಮೊಸರು ನಂಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಈಗ ನೆಕ್ಸ್ಟು ನೋಡಿರಿ, ಈ ಥರ ರೆಡಿ ಆತು. ಈಗ ಇದು ಸ್ವಲ್ಪ ಈ ಥರ ಅವಡ ಬವಡ ಕುಟ್ಕೊಂಡ್ರೆ ಸಾಕು, ಜಾಸ್ತಿ ಸಣ್ಣಗೆ ಆಗ್ಬೇಕಂತೇನಿಲ್ಲ. ಅಂದ್ರೆ ಅದು ಬಾಯಿಗೆ ಸ್ವಲ್ಪ ಸಿಗ್ತಿರ್ಬೇಕು, ಅಂದ್ರೆ ಅದ್ರದ್ದು ಮಜಾನ ಬೇರೆ ಇರ್ತೈತಿ. ನೋಡಿರಿ, ಇದು ಮಜ್ಜಿಗೆ ಅಂದ್ರೆ ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡೇನಿ ಈಗ ಆಲ್ರೆಡಿ ನಾನು ಸ್ವಲ್ಪ. ಇದಕ್ಕೆ ಅದನ್ನು ಕುಟ್ಕೊಂತದ್ದು ಹಾಕಿ ಮಿಕ್ಸಿ ಹಾಕ್ಕೋತೇನೆ. ಈಗ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪು ಹಾಕ್ಕೋಬೇಕು. ಈಗ ನೋಡಿರಿ, ಮಸ್ತ್ ಆದಂಥ ಮಸಾಲ ಮಜ್ಜಿಗೆ ರೆಡಿ ಆಯ್ತು. ಈಗ ಇದನ್ನು ಒಂದು ಗ್ಲಾಸಿಗೆ ಸರ್ವ್ ಮಾಡತ್ತೀನಿ. ನೋಡಿರಿ, ನೋಡೋಕೆ ಒಂದು ದೊಡ್ಡ ಖುಷಿ. ಅಂದ್ರೆ ಏನದು ತಂಪಾಗಿರ್ತೈತಿ. ಇದನ್ನು ಆದಷ್ಟು ಬೇಸಿಗೆ ಕಾಲದಲ್ಲಿ ಮಾಡ್ಕೊಂಡು ಕುಡೀರಿ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ. ಹೋಗಿ ಬರಲಾ?